ಹಾಯ್ ಹಲೋ ನಮಸ್ಕಾರ, ಜಿ ಕೆ ಜಗತ್ತಿಗೆ ಸ್ವಾಗತ. ನಾನು ಗೋಪಾಲ್ ಕೃಷ್ಣ. ನನ್ನ ಡೈರಿ ಸ್ಟಾರ್ಟ್ ಆಗೋದೇ ಇಲ್ಲಿಂದ. ಈಗ ಇವನೊಟ್ಟಿಗೆ ಇವನು ಸಿಂಬಾ ನೋಡಿ ಇಲ್ಲಿ ಕೂತಿದ್ದಾನೆ. ಇವನು ಈಗ ವಾಕಿಂಗ್ ಕರ್ಕೊಂಡು ಹೋಗ್ತಾನೆ. ನಾನೀಗ ಅದರ ಮೊದಲು ಮಗಳಿಗೆಲ್ಲ ಚಿವಿಟಿ ಎಬ್ಬಿಸಿ ಆಯಿತು. ಒಂದೊಂದು ಟೈಮು ಅವಳು ನನಗೆ ಚಿವಿಟಿ ಎಬ್ಬಿಸ್ತಾಳೆ. ಈಗ ಅದೆಲ್ಲ ಆಯಿತು. ಇವನು ನೀವು ಕರ್ಕೊಂಡು ಈಗ ಒಂದು ರೌಂಡ್ ಹೋಗಿ ಬರುವ ಬನ್ನಿ. ಇವನೇ ಸಿಂಬಾ, ನಮ್ಮ ಜರ್ಮನ್ ಶೆಪರ್ಡು. ಜರ್ಮನ್ ಶೆಪರ್ಡಿಗೆ ಜಾಸ್ತಿ ಮಗ ಅಂತಲೇ ಕರೀತೀವಿ ನಾನು. ಅಷ್ಟು ಸಹ ಇವನು ಮುದ್ದು ನನಗೆ ನನಗೆ ಮಗಳಿಗೆ ಎಲ್ರಿಗೂ ಸಹ. ಇವನನ್ನು ಇವನ ಸೊಸೆ, ನನ್ನ ಸೊಸೆ ಅಶ್ವಿನಿ ಮತ್ತು ಅಭಿ ಅವರೆಲ್ಲ ಸಹ ಎಲ್ಲ ತುಂಬ ಪ್ರೀತಿ ಮಾಡ್ತಾರೆ ಇವನನ್ನು. ಆಗ ಹೋಗುವ, come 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 come. ಇದೊಂದು ಕೊಟ್ಟಿಗೆ ಹೇಳ್ತಾರೆ. ಅಂದರೆ ಈಗ ಮೊದಲೆಲ್ಲ ಅಷ್ಟು ಈಗಿನ ಸ್ಟಾಕ್ ರೂಮ್ ಅಂಥದ್ದು ಭಾರಿ ಹಳೆಯ ಕಾಲದ್ದು. ಇದನ್ನು ಸುಮ್ಮನೆ ಹಾಗೆ ಚಂದಕ್ಕಂತ ಇಟ್ಟಿದ್ದೇವೆ, ಏನು ದೊಡ್ಡ ಯೂಸ್ ಆಗ್ತಾ ಇಲ್ಲ. ಮೊದಲೆಲ್ಲ ಸೌದೆ ಎಲ್ಲ ಆಗ್ತಿದ್ದ ಜಾಗ ಇದು. ನಿನ್ನೆ ಅಷ್ಟೇ ರಾತ್ರಿ ಹಂದಿಕಾಟ ಜೋರಿತ್ತು. ಹಾಗೆ ಇವನು ಅಟ್ಯಾಕ್ ಮಾಡಲಿಕ್ಕೆಲ್ಲ ಹೋಗಿದ್ದ. ಅಟ್ಯಾಕ್ ಮಾಡ್ತಾನೆ ಕೆಲವು ಸಲ ಹೋಗಿ, ಏನೆಲ್ಲ ಮಾಡ್ತಾನೆ ಗೊತ್ತಿಲ್ಲ. ಅಂದರೆ ಇವನ ಜೊತೆಲಿ ಹೋದರೆ ಇವನು ಮತ್ತೆ ರಿಟರ್ನ್ ಬರೋದಿಲ್ಲ. ಇವನು ಮತ್ತೆ ಕೊಂದಾಕಿದ್ರು ಕಷ್ಟ. ಅಂದರೆ ಈ ಹಂದಿ ಜೊತೆಯಲ್ಲಿ ನಾಯಿಗಳು ಫೈಟ್ ಮಾಡೋದು, ಅದು ಏಕಾಂಗಿಗೆ ಫೈಟ್ ಮಾಡೋದು ತುಂಬ ಕಷ್ಟ. ಅವುಗಳು ದಾಡೆ ಇರ್ತದೆ, ಕಚ್ಚಿ ಕೊಲ್ತವೆ. ಹಾಗೆ ಇವನಿಗೆ ಪಾಪ ಅದು ಗೊತ್ತಿಲ್ಲ. ಇವನ ಡ್ಯೂಟಿ ಇವನು ಮಾಡ್ತಾನೆ. ಹಾಗೆ ನಾನು ಇವನಿಗೆ ಸಪೋರ್ಟ್ ಮಾಡ್ತಾ ಇರ್ತಾನೆ. ಇದು ರಬ್ಬರ್ ಮರ ಟ್ಯಾಪಿಂಗ್ ಅಂತ ಅಂದರೆ ಇದ್ರ ಹಾಲು ತೆಗೆಯೋದು ಈ ಥರ. ಗೊತ್ತಿರೋರಿಗೆ ಗೊತ್ತಿರ್ತದೆ, ಗೊತ್ತಿಲ್ಲದವರಿಗೋಸ್ಕರ ನಾನೀಗ ತೋರಿಸ್ತಾ ಇದ್ದೇನೆ. ಇದು ನಿನ್ನೆ ಮಾಡಿದ ಗುರುತು ಇದು. ಇವತ್ತು ಮತ್ತೆ ಪುನಃ ಇಲ್ಲಿ ಮಾಡುವಾಗಿಲ್ಲ, ಆಲ್ಟರ್ನೇಟಿವ್ ಡೇಸಲ್ಲಿ ಮಾಡೋದಿದು. ಅಂತ ಹೇಳ್ತಾ ಬೋರ್ ಮಾಡ್ತೇನೆ ಗೊತ್ತಿಲ್ಲ, ನೋಡ್ತಾ ಹೋಗುವ ಏನೆಲ್ಲ ಇವತ್ತು ನಡೀತದೆ ಅಂತ. ಹಾಗೆ ಅಂತ ಈ ಕೊರಕಲ್ಲು ದಾರಿಯೆಲ್ಲ ದಾಟಿ ಇಲ್ಲೊಂದು ಚಿಕ್ಕ ಪಾಲ ಹೇಳ್ತೇವೆ, ಒಂದು ಚಿಕ್ಕ ಒಂದು ಬ್ರಿಡ್ಜ್ ಥರ. ಇದನ್ನು ದಾಟಿ ನೋಡಿ ಎಷ್ಟು ನ್ಯಾರೋ ದಾರಿ, ಇದರಲ್ಲಿ ಪಾಸ್ ಆಗಬೇಕು ನಾವು. ಅದನ್ನು ಹಾಗೆ ಇಟ್ಟಿದ್ದೇವೆ ಸಹ. ಅಂದರೆ ನನಗದು ಎಕ್ಸಸೈಸ್ ಜಾಸ್ತಿ ಆಗ್ತದೆ, ಒಳ್ಳೇದಾಗ್ತದೆ, ಹಾಗೆ ಇರಲಿ ಅಂತ ಬಿಟ್ಟದು. ಇದೀಗ ಅಡಿಕೆ ತೋಟ ನಮ್ಮದು ಹೊಸತ್ತು. ಕೆಲವು ಕಡೆ ಚೆನ್ನಾಗಿ ಬಂದಿದೆ. ಅಲ್ಲಿ ಎಲ್ಲ ಕಾಡು ಕ್ಲಿಯರ್ ಮಾಡಿ ಆಯಿತು, ಇಲ್ಲೆಲ್ಲ ಕ್ಲಿಯರ್ ಆಗ್ತಾ ಉಂಟಷ್ಟೇ. ಈಗ ಇದೊಂದು ರೋಡ್ ಇದರ ಒಳಗಿದು. ನಾನು ಹಾಗೆ ಹೇಳಿದಲ್ಲ, ಅಲ್ಲಿ ದೂರದಲ್ಲಿ ಕಾಣ್ತಾ ಉಂಟಾ, ತುಂಬ ಕಾಡು ಕಾಣ್ತಾ ಉಂಟು. ಅದರ ಮಧ್ಯದಲ್ಲಿ ರೋಡ್ ಬರ್ತದೆ, ಹಾಗೆ ಬಂದು ಇಲ್ಲಿ ಬಂದು ಹೀಗೆ ಸೇರ್ತದೆ. ಒಂದು ರೋಡು ಆ ಕಡೆ ಮೇಲೆ ಹೋಗ್ತದೆ, ಇನ್ನೊಂದು ರೋಡು ಹೀಗೆ ಮೂವ್ ಆಗ್ತದೆ. ಇವನು ಯಾವಾಗಲೂ ಅವನಿಗೆ ಕನ್ಫ್ಯೂಷನ್ನು, ನಾನು ಯಾವ ಕಡೆ ಹೋಗ್ತಾನೆ ಅವನು ಆ ಕಡೆ ಬರ್ತಾನೆ, ನೋಡ್ತಾ ಇದ್ದಾನೆ, ಅವನಾಗಿ ಮೂವ್ ಆಗೋದಿಲ್ಲ. ಸಿಂಬಾ ಹೇ ಬಾ ಬಾ ಕಮ್. ಇಲ್ಲೊಬ್ಬ ಗೋಲ್ಡನ್ ರಿಟ್ರೀವರ್ ಬಂದಿದ್ದಾನೆ, ಬ್ರೂನೋ ಅಂತ. ಅವನು ನನ್ನ ಮಗಳ ಪೆಟ್ಟು. ಅಂದರೆ ಇವನು ಮೊದಲು ಭಾಳ ಇಷ್ಟ ಇತ್ತು, ಈಗಲೂ ಸಹ ಇಷ್ಟವೇ. ಇವನು ಸ್ವಲ್ಪ ಅವಳಿಗೆ ಸ್ವಲ್ಪ ಜೋರು ಮಾಡ್ತಾನೆ, ಅಂದರೆ ಈಗ ಮುಟ್ಲಿಕ್ಕೆ ಹೋದರೆ, ಪೆಟ್ ಮಾಡ್ಲಿಕ್ಕೆ ಹೋದರೆ ಎಲ್ಲ ಸ್ವಲ್ಪ ಗುರ್ರು ಮಾಡ್ತಾನೆ. ಹಾಗೆ ಅವಳಿಗೆ ಅಷ್ಟು ಇಷ್ಟ ಇಲ್ಲ ಈಗ. ಆದರೂ ಭಾಳ ನೋಡಿಕೊಳ್ತಾ ಇರ್ತಾಳೆ ಯಾವಾಗಲೂ. ಊಟ ಕೊಡೋದೆಲ್ಲ ಅವಳೇ.
ಇವನಾಗಿ ಅನ್ನ ತಿನ್ನುವುದಿಲ್ಲ, ಇವನ ಬಾಯಿ ಒಳಗೆ ಹಾಕಿ ದೂಡಬೇಕು, ಅದರ ಮಾತ್ರ ತಿಂತಾನೆ. ಇವನು ತಿನ್ನುವ ವಸ್ತು ಅಂದರೆ ಈಗ ಎಗ್, ಪೆಡಿಗ್ರಿ ಅದೆಲ್ಲ ಇವನಾಗೆ ತಿಂತಾನೆ. ಹಾಲು ನಾನು ಹಾಕಿದರೆ ಕುಡಿತಾನೆ, ಅವಳು ಹಾಕಿದರೆ ಕುಡಿಯೋದಿಲ್ಲ. ಹಾಗೆ ಅಲ್ಸಂದು ಅವಳಿಗೆ ಸಿಟ್ಟುಂಟು. ಬಟ್ ಅಷ್ಟೇ ಇವತ್ತು ಭಾರಿ ಚೆನ್ನಾಗುಂಟು. ಬಿಸಿಲು ಬಂದಿದೆ, ಆದರೂ ಒಂಥರ ಹಿಮ ಹಿಮ ಕೂಲ್ ಕೂಲಾಗುಂಟು. ಈ ಜಾಗ ಎಲ್ಲ ಇದು ಮೊದಲು ರಬ್ಬರ್ ಮರ ಇತ್ತು, ಓಲ್ಡು ನೋಡಿ ಆ ಥರ ಅಲ್ಲಿ ದೊಡ್ಡದು ಕಾಣ್ತಾ ಉಂಟಲ್ಲ ಅಂತ ರಬ್ಬರ್ ಮರ ಇತ್ತು. ಅದೆಲ್ಲ ಅದಕ್ಕೆ ಏಜ್ ಆಯಿತು. ಅದ್ರ ಮೇಲೆ ನಾವು ಕಡ್ದೀಗ ಮತ್ತೆ ಪುನಃ ಇದನ್ನೀಗ ಚೇಂಜ್ ಮಾಡಿದ್ದೇವೆ. ಇದೀಗ ಮತ್ತೆ ಪುನಃ ರಬ್ಬರ್ ಬೇಡ ಅಂತ ಈಗ ಅಡಿಕೆ ಗಿಡ ಹಾಕಿದ್ದೇವೆ. ಇದೀಗ ಇದು ಹಾಕಿದರೂ ಅಷ್ಟೇ, ಇದಕ್ಕೆ ಮತ್ತೆ ಪುನಃ ಎಲೆ ಚುಕ್ಕಿ ರೋಗ ಅಂಥದ್ದೆಲ್ಲ ಅಟ್ಯಾಕ್ ಆಗ್ತಾ ಇರ್ತದೆ. ನಾವು ಮತ್ತೆ ಪುನಃ ಸ್ಪ್ರೇ ಮಾಡಬೇಕು. ಮೊದಲಿನಷ್ಟು ಈಸಿ ಇಲ್ಲ ಈಗ ಕಲ್ಟಿವೇಷನು, ಸ್ವಲ್ಪ ಕಷ್ಟ ಜಾಸ್ತಿ, ಅಂದರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ. ಆಗಾಗ ನಮ್ಮ ಖರ್ಚು ಜಾಸ್ತಿ ಮತ್ತು ಅಟೆನ್ಷನ್ ಜಾಸ್ತಿ ಬೇಕಾಗ್ತದೆ. ಹೇಯ್ ಬಾ ಮಗು, ಬಾ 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 ಬಾ. ಇದು ಚಿಕ್ಕ ರೋಡು, ಯಾರಿಗೂ ಇಮ್ಯಾಜಿನ್ ಮಾಡಲಿಕ್ಕೆ ಕೂಡ ಸಾಧ್ಯ ಇಲ್ಲ, ಅಷ್ಟು ಕಾಡು ಬಂದಿದೆ. ನಮಗಂದರೆ ಇದು ರೂಢಿ, ಯಾವಾಗಲೂ ಇಂಥದ್ರಲ್ಲಿ ಆಚೆ ಈಚೆ ಹೋಗ್ತಾ ಇರ್ತವೆ. ಇದೀಗ ಮತ್ತೆ ಪುನಃ ಕ್ಲೀನ್ ಮಾಡಬೇಕಷ್ಟೇ. ಆ್ಯಕ್ಚುಲಿ ಇದಕ್ಕೆ ಈ ವೀಡ್ ಕಿಲ್ಲರ್ ಸ್ಪ್ರೇ ಮಾಡ್ತಾರೆ. ನಾನು ಸ್ವಲ್ಪ ಭಾರಿ ವರ್ಷಗಳಿಂದ ಮಾಡ್ತಿದ್ದೆ. ಈಗ ಅದನ್ನು ಕಂಪ್ಲೀಟ್ ಸ್ಟಾಪ್ ಮಾಡಿದೆ. ಅಂದರೆ ಅದು ಈ ಮಣ್ಣಿಂದು ಸ್ಟ್ಯಾಂಡರ್ಡ್ ಏನಿರ್ತದೆ ಅದೆಲ್ಲ ಹೋಗ್ತದೆ. ಅದರಲ್ಲಿ ಕೆಮಿಕಲ್ಸ್ ಇಲ್ಲಿ ಮಣ್ಣಿಗೆ ಅದು ಬಿದ್ದು ಹ್ಯೂಮಸ್ ಸೆಲ್ ಫಾರ್ಮೇಷನ್ ಇದ್ದದ್ದು ಎಲ್ಲ ಕೆಟ್ಟು ಹೋಗ್ತದೆ, ಜಿಂಕ್ ಅಂಥದ್ದೆಲ್ಲ ಹೋಗ್ತದೆ ಹೇಳ್ತಾರೆ. ಮತ್ತು ನಾವೇನು ರಿಸರ್ಚ್ ಮಾಡಲಿಲ್ಲ, ಆದರೂ ಸಹ ಯಾಕೆ ಸುಮ್ಮನೆ ಕೆಮಿಕಲ್ ಯೂಸ್ ಮಾಡೋದಂತ ಬರೀ ಮಷೀನಲ್ಲೇ ತೆಗೆಯೋದು, ಆಗ ಲೇಟ್ ಆಗ್ತದೆ. ಲೇಬರ್ ಸ್ಕ್ಯಾರ್ಸಿಟಿ ಕೂಡ. ಇದಿದ್ರ ಟಾಪ್ ಜಾಗ. ಇನ್ನೇ ಗಾಳಿ ಜೋರಿದಿರಬೇಕು, ಹುಲ್ಲೆಲ್ಲ ಅಡ್ಡ ಬಿದ್ದಿದೆ. ಇನ್ನು ಸ್ವಲ್ಪ ಅಲ್ಲಿಯೂ ಟಾಪೇ ಅದು, ಅಲ್ಲಿಗೆ ಹೋಗ್ಲಿಕ್ಕೆ ಸ್ವಲ್ಪ ಮತ್ತು ಕಷ್ಟ. ನಾನು ಇಲ್ಲೇ ತನಕ ಬರ್ತೇನೆ, ಅದರ ಮೇಲೆ ಮತ್ತೆ ಪುನಃ ರಿಟರ್ನ್ ಹೋಗ್ತೇನೆ. ಇಲ್ಲಿ ಅಷ್ಟೇ ನೋಡ್ಲಿಕ್ಕೆ ನಾನು ಬಂದಿರೋದೀಗ ನಮ್ಮೊಂದು ಸೀನರಿ ನನಗೆ ಭಾಳ ಇಷ್ಟ ಇಲ್ಲಿದು. ಮಾಡ್ತಾ ಮಾಡ್ತಾ ನಾನಿಲ್ಲಿ ದೊಡ್ಡ ಗುಂಡಿ ಇತ್ತು, ಅಂದರೆ ಈ ರಬ್ಬರ್ ಮರ ಹಳೇದು, ಅದಂದರೆ ಈ ಬಡ್ಡೆ ಬಡ್ಡೆ ಇರೋ ಜಾಗ ಒಂದು ನಾಲ್ಕೈದು ಫೀಟ್ನಷ್ಟು ಗುಂಡಿ ಬರ್ತದೆ. ಅಂದರೆ ಅದು ಕೊಳೆತ ಮೇಲೆ ಅದೀಗ ಡಿಕಂಪೋಸ್ ಆದಮೇಲೆ ಅದು ಹೋಲ್ಸ್ ಬರ್ತದೆ, ಅದಕ್ಕೆ ಕಾಲು ಹಾಕಿದೆ. ಹಾಗೆ ಈಗ ನನ್ನ ವೀಡಿಯೋ ಕಟ್ಟಾಯಿತು ಮಧ್ಯದಲ್ಲಿ. ನನ್ನ ಕಾಲು ಬಿದ್ದ ಜಾಗ ನಾನು ನಿಮಗೆ ತೋರಿಸ್ತೇನೆ ಸ್ಯಾಂಪಲು ನೋಡಿ. ಇದು ಆ್ಯಕ್ಚುಲಿ ನಿಮಗೆ ಕಾಣ್ತಾ ಇಲ್ಲ, ಅಂದರೆ ಹುಲ್ಲು ಬಂದಿದೆ. ಇದು ಗುಂಡಿ ದೊಡ್ಡದು, ಇದೀಗ ಇಷ್ಟು ದೊಡ್ಡ ಸ್ಟಿಕ್ ಇದು. ಇದು ನೋಡಿ ಒಳಗೆ ಹೋಗ್ತದೆ ಫುಲ್ಲು, ನೋಡಿ ಹೋಯ್ತು. ಈ ಥರ ನಂದು ಕಾಲು ಹೋಯ್ತು. ಹೇಗಾಗ್ಬೋದು ನೀವೇ ಅಂದಾಜು ಮಾಡಿ. ನನ್ನ ಆ್ಯಕ್ಚುಲಿ ನಿಮಗೆ ತೋರಿಸ್ಲಿಕ್ಕೆ ಬಂದ ಸೀನರಿ ಅಂದರೆ ಇದು ನನಗೆ ಭಾಳ ಇಷ್ಟ ಇಲ್ಲಿ ಬಂದು ನೋಡೋದಂದರೆ. ನಿಮಗೆ ಹೇಗೆ ಅನಿಸ್ತದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದೂರದಲ್ಲಿ ನೋಡಿ ಕೆಲವೆಲ್ಲ ರಬ್ಬರ್ ಪ್ಲಾಂಟೇಷನು, ಮತ್ತು ಕೆಳಗೆ ಅಡಿಕೆ ತೋಟ, ಆಮೇಲೆ ಇದು ಬಂಟ ಮಲೆ, ಕೂಜಿ ಮಲೆ ಎಲ್ಲ ಹೇಳ್ತಾರೆ ಅಂಥ ಬೆಟ್ಟಗಳೆಲ್ಲ.
ಅಲ್ಲಿ ದೂರದಲ್ಲಿ ಕಾಣ್ತಾ ಉಂಟಲ್ಲ ದೊಡ್ಡ ಬೆಟ್ಟ, ಅದು ಮೋಸ್ಟ್ಲಿ ಇದಿರಬೇಕು ಪಶ್ಚಿಮ ಘಟ್ಟ. ಒಂದು ವಾಕ್ ಮುಗಿತಾ ಬಂತು. ಮತ್ತೆ ಪುನಃ ಈಗ ಸಿಂಹ ಜೊತೆಯಲ್ಲಿ ರಿಟರ್ನ್ ಹೋಗ್ತಾ ಇದ್ದೇನೆ ನೋಡಿ. ರಿಟರ್ನ್ ಹೋಗೋಗ್ಲೂ ಅಷ್ಟೇ, ಅವನು ನನ್ನ ಜೊತೆಯಲ್ಲೇ ಇರ್ತಾನೆ. ಮತ್ತೆ ಪುನಃ ಹೋಗಿ ಆಯಿತು, ಅವನಿಗೆ ಕರೆಕ್ಟಾಗಿ ಗೊತ್ತಿರ್ತದೆ ಯಾವ ಟೈಮಿಗೆ ನಾನು ಹೊರಡ್ತೇನೆ, ಏನು ಮಾಡ್ತೇನೆ ಅಂತ. ನನ್ನ ಆರ್ಡ್ರಿಗನ್ನು ಕಾಯೋದಿಲ್ಲ ಅವನು. ನಾನು ಬಂದ ತಕ್ಷಣ ಜೊತೆ ಜೊತೆಯಲ್ಲೇ ಬರ್ತಾನೆ. ಅಷ್ಟು ತನಕ ಏನಾದರೂ ಅವನು ಪೋಖ್ರಿ ಹೇಳ್ತಾರೆ, ಪೋಖ್ರಿ ಅದು ಮಾಡ್ತಾ ಇರ್ತಾನೆ. ಅವನ ಚೈನ್ ಇಲ್ಲಿ ಬಿಟ್ಟಿದ್ದೆ, ಇನ್ನು ಮತ್ತೆ ಪುನಃ ಚೈನ್ ಕೈಗೆ ತಗೊಳ್ಬೇಕು. ಅಂದರೆ ಮನೆ ಹತ್ರ ಬರುವಾಗ ಅವನು ಮತ್ತೆ ಪುನಃ ಕಟ್ಟಬೇಕು, ಇಲ್ಲ ಅಂತಂದರೆ ಮನೆಗೆ ಯಾರು ಬಂದರೆ. ಹ್ಞೂ ಈ ಒಂದು ಫೈನಲಾಗಿ ಒಂದು ನಾನೊಂದು ಮುದ್ದು ಮಾಡಬೇಕು, ಅದಕ್ಕೋಸ್ಕರ ಬರ್ತಾನೆ ಅವನಾಗಲೂ. ಎಂತ ಪುಟ್ಟ ಏನು ಹ್ಞೂ ಏ ಚಿಂಬಣ್ಣ, ಹೋಗು ಮಗ, ಹೋಗಿ ಹೋಗಿ ಹೋಗು. ನೋಡಿ ಅವನು ಆ ಥರ ಹೋಗ್ತಾನೆ. ಅವನಂದರೆ ಅವನಿಗೆ ಗೊತ್ತಿರ್ತದೆ, ಇನ್ನು ಮತ್ತೆ ಪುನಃ ಅವನು ಹೊರಗೆ ಕರ್ಕೊಂಡು ಬರಬೇಕು, ಮತ್ತೆ ಅವನಿಗೆ ಊಟ ಕೊಡಬೇಕು. ಇದೀಗ ಯಥಾಸ್ಥಾನಮ್ಮ ಉದ್ವಾಸಯಾಮಿ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ, ಆ ಥರ ಆಗಿದೆ. ಅಮ್ಮನ ಮಗಳ ಜೊತೆಯಲ್ಲಿದ್ದಾರೆ. ಹಾಯ್.
ಹಾಯ್.
<laughs> ಇನ್ನೀಗ ನೆಕ್ಸ್ಟ್ ಕಾಫಿ ಕುಡಿಯೋದು. ಕಾಫಿ ಜೊತೆಯಲ್ಲಿ ಕಡಲೆ, ಆಮೇಲೆ ಬಾದಾಮಿ ಇತ್ತು, ಅದು ನನಗೆ ಅಷ್ಟು ಇಷ್ಟ ಇಲ್ಲ. ಸೆಲ್ಫ್ ಸರ್ವಿಸ್ ನಂದು. ಈಗ ಸೆಲ್ಫ್ ಸರ್ವಿಸ್ ಅಂದರೆ ಈಗ ಮಾಡಿ ರೆಡಿ ಮಾಡಿ ಇಟ್ಟಿರ್ತಾರೆ, ಅದು ನಾನು ಕುಡಿಯೋದು. ತುಂಬ ಕ್ವಾಂಟಿಟಿ ತುಂಬ ಕಡಿಮೆ, ಜಾಸ್ತಿ ಕುಡಿಬಾರ್ದು ಅಂತ. ಮಗಳು ನಮ್ಮ ಸಿಂಬನಿಗೆ ಊಟ ರೆಡಿ ಮಾಡ್ತದಲ್ಲ ಮೊಸರು ಹಾಕಿ. ಈಗ ಇದೆಲ್ಲ ಪ್ರಿಪ್ರೇಷನ್ ಅವಳದೆ. ಇನ್ನು ಮತ್ತೆ ಪುನಃ ಪಾಕ ಅದಾದರೆ ಸ್ವಲ್ಪ ಕಡಿಮೆ ಆಯಿತು ಅಂದರೆ ಮತ್ತೆ ಪುನಃ ಹಾಕ್ಲಿಕ್ಕುಂಟು. ಈ ಥರ ಕಡಲೆ ರೆಡಿ ಇರ್ತದೆ, ಶೇಂಗಾ ಇದನ್ನು ತಗೊಂಡು ಸ್ವಲ್ಪ ಸ್ವಲ್ಪ ತಿಂತಾ ಇರೋದು ಕಾಫಿ ಮುಗಿಯೋ ತನಕ. ನಮ್ಮದು ಮನೆ ಮತ್ತು ಟೇಬಲೆಲ್ಲ ಸ್ವಲ್ಪ ಓಲ್ಡ್ ಓಲ್ಡ್ ಆಗಿದೆ ಅಂದರೆ ಈಗ ಮತ್ತೆ ಪುನಃ ಒಂದು ಹೊಸದು ಮನೆ ಕಟ್ಟಬೇಕು ಅಂತ ಐಡಿಯಾದಲ್ಲಿ ಇದ್ದೇನೆ. ಹಾಗೆ ಇದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೇವೆ. ನಮ್ಮ ಹಳ್ಳಿ ಜೀವನ ಅಂದರೆ ಈಗ ಇಷ್ಟ ಇದ್ದವರಿಗೆ ಖುಷಿ, ಇಲ್ಲ ಅಂತಂದರೆ ತಲೆ ಬಿಸಿ. ಇದು ಅಂದರೆ ಇಲ್ಲಿ ಯಾರು ಜಾಸ್ತಿ ಏನು ಎಂಟರ್ಟೈನ್ಮೆಂಟ್ ಇರೋದಿಲ್ಲ, ಆ ಕಡೆ ಈ ಕಡೆ ಜಾಸ್ತಿ ಹೋಗೋಗಿಲ್ಲ. ನಾವು ಹೋಗ್ಬೇಕಂದ್ರೆ ಒಂದು ಫಿಫ್ಟೀನ್ ಕಿಲೋಮೀಟರ್ ದೂರ ಸುಳ್ಯಕ್ಕೆ ಹೋಗಬೇಕು. ಆದರೆ ನಾನು ಯಾವತ್ತೂ ಹೆಚ್ಚಾಗಿ ಹೋಗ್ತಾ ಇರ್ತಾನೆ, ಹೋಗಿ ಬರ್ತಾ ಇರ್ತಾನೆ. ಏನು ಹ್ಞೂ ಇವನ ರಾಗ ಸ್ಟಾರ್ಟ್ ಆಯಿತು. ಅಂದರೆ ದೋಸೆ ಇಲ್ಲಿ ಸ್ಟಾರ್ಟ್ ಮಾಡಿದಾಗಲೂ ಗೊತ್ತಾಗ್ತದೆ, ಹಾಕಿದರೆ ಮತ್ತೆ ತಿನ್ನೋದಿಲ್ಲ ಅವರು. ಮೂರು ಬೆಕ್ಕುಗಳಿದ್ದಾವೆ, ಮೂರು ಸಹ ಅಷ್ಟೇ, ಹಾಕಿದ್ದನ್ನು ತಿನ್ನೋದಿಲ್ಲ.
ದೋಸೆ ಬೀಳ್ಲಿಕ್ಕೆ ಸ್ಟಾರ್ಟ್ ಆಯಿತು, ಇನ್ನು ಹೊಟ್ಟೆ ಒಳಗೆ ಹೋಗ್ಲಿಕ್ಕೆ ಮಾತ್ರ ಬಾಕಿ ಇರುವುದು. ನಾನು ಮತ್ತು ಮಗಳ ಜೊತೆಯಲ್ಲಿ ತಿಂತಾ ಇದ್ದೇವೆ. ಈಗ ಮಿಸ್ಸಸ್ ಮಾಡ್ತಾ ಇದ್ದಾಳೆ, ಮತ್ತು ಪುನಃ ಅವಳದು ಸಹ ಅವಳೇ ಮಾಡಿಕೊಳ್ತಾಳೆ ಹೆಚ್ಚಾಗಿ. ನನ್ನ ಮಗಳು ಒಂದೊಂದು ಸಲ ಒಯ್ದು ಕೊಡ್ತಾಳೆ. ಈಗ ನನಗೆ ಇದು ತೆಂಗಿನಕಾಯಿ ತುರಿಗೆ ಬೆಲ್ಲ ಹಾಕಿ ಮಾಡೋದು, ನಾವು ಕಾಯಿ ಸುಳಿ ಹೇಳ್ತೇವೆ, ಅದು ತುಂಬ ಇಷ್ಟ ತಿನ್ನೋದಂದರೆ ಇದರ ಜೊತೆಯಲ್ಲಿ ಮಾತ್ರ ಅಷ್ಟೇ. ಮಧ್ಯದಲ್ಲಿ ಈಗ ಗ್ಯಾಸ್ ಖಾಲಿ ಆಯಿತು, ದೋಸೆ ಪ್ರೊಡಕ್ಷನ್ ನಿಂತೋಯ್ತು. ಈಗ ಮತ್ತೆ ಪುನಃ ಇವಳು ಈಗ ಟ್ರೈನ್ ಭಾಷೆಯಲ್ಲಿ ಹೇಳಿದ್ದಾರೆ, ವೇಟಿಂಗ್ ಲಿಸ್ಟಲ್ಲಿದ್ದಾಳೆ. ನಾನು ಈಗ ತತ್ಕಾಲಲ್ಲಿ ನಂದು ಈಗ ಬಂತು, ಸಿಕ್ಕಿತು. ಈಗ ಇವಳು ಗುಲಾಬಿ ಗಿಡದ ಮೊಗ್ಗೆಲ್ಲ ಮೆಡೆ ತಿಂದಿದೆ, ಹಾಗಂತ ಭಾಳ ತಲೆ ಬಿಸಿಲಿದ್ದಾಳೆ. ನಾನೀಗ ಅಡಿಕೆ ತೋಟಕ್ಕೆ ಗಿಡದ ಹುಲ್ಲು ತೆಗಿಲಿಕ್ಕೆ ಅಂತ ಹೋಗ್ತಾ ಇದ್ದೇನೆ. ಗಿಡದ ಸುತ್ತಮುತ್ತ ತುಂಬ ಹುಲ್ಲು ಬೆಳೆದಿದೆ, ಹಾಗೆ ಅದು ಸಹ ಸಿಂಪಲ್ ಎಕ್ಸರ್ಸೈಸ್ ಆಯಿತು, ಕೆಲಸ ಆದಾಗ ಆಯಿತು ಅಂತ ಹೋಗ್ತಾ ಇದ್ದೇನೆ. ಇದು ದಾರಿ, ದಾರಿ ಅಂತೇಳಿ ಯಾರು ನಂಬುದಿಲ್ಲ. ಇದನ್ನದು ಹುಲ್ಲು ತೆಗೆಯುವ ಗೆಟಪ್. ಈಗ ಮುಖಕ್ಕೆಲ್ಲ ಸಿಡಿದಾಗೆ ಟವೆಲ್ ಕಟ್ಟಿಕೊಳ್ಳೋದು, ತಲೆಗೊಂದು ಹ್ಯಾಟ್, ಎಷ್ಟು ಹೊತ್ತು ತೆಗಿತಾನೆ ಗೊತ್ತಿಲ್ಲ. ಹಾಗೆ ಹತ್ತುವರೆದು ಟೀ ಟೈಮ್ ಆಯಿತು. ಹಾಗೆ ಇನ್ನು ಮನೆಗೆ ಹೋಗೋದು, ಸ್ವಲ್ಪ ಟೀ ಎಲ್ಲ ಕುಡಿಯೋದು, ಅದ್ರ ಮೇಲೆ ಏನೆಲ್ಲ ಆಗ್ತದೆ ನೋಡಬೇಕಷ್ಟೇ. ಟೀ ಜೊತೆಯಲ್ಲಿ ಸ್ವಲ್ಪ ಸ್ನ್ಯಾಕ್ಸು ತಿಂದು ಆದಮೇಲೆ ನೋಡಬೇಕಷ್ಟೇ ಇನ್ನು ಮುಂದಿನ ಕಾರ್ಯ ಏನು ಅಂತ. ಈ ಕಾಫಿ ಗಿಡದಲ್ಲಿ ಮೊನ್ನೆಲ್ಲ ಫುಲ್ಲು ಕಾಯಿ ಇತ್ತು, ಈಗ ಬಿದ್ದೋಗಿದೆ. ಮಳೆ ಜೋರಿದ್ದಕ್ಕಿರಬೇಕು ಮೋಸ್ಟ್ಲಿ. ಹೇ ಬ್ರೂನೋ, ಇವ್ ನಮ್ಮ ಮನೆ ಇನ್ನೊಬ್ಬ ಮೆಂಬರು. ಹೇ ಬ್ರೂನೋ, ಬ್ರೂನೋ. ಇದು ನನ್ನ bike Ninja six fifty C C. ಊಟ ಎಲ್ಲ ಆದಮೇಲೆ ಆರಾಮದಲ್ಲಿ ಈಗ ಸುಳ್ಯಕ್ಕೆ ಹೊರಟಿದ್ದೇನೆ. ಸ್ವಲ್ಪ ಕೆಲ ಚಿಲ್ಲರೆ ಕೆಲಸ ಇತ್ತು ಅರ್ಜೆಂಟ್ ಇದು. ಆಮೇಲೆ ಹೇರ್ ಕಟ್ಟಿಂಗ್ ಮಾಡೋದಿತ್ತು, ಮತ್ತು ಮಗಳಿಗೆ ಸಹ ಅಷ್ಟೇ ಏನೋ ಸ್ವಲ್ಪ ತಿನ್ನಲಿಕ್ಕೆ ತರುವಂತ ಹೋಗ್ತಾ ಇದ್ದೇನೆ. ನಾನು ಬೈಕಲ್ಲಿ ಸುಳ್ಯಕ್ಕೆ ಹೋಗಿದ್ರೆ ಮಗಳಂತೂ ಗ್ಯಾರಂಟಿಗೆ ಬರೋದಿಲ್ಲ ಬೈಕಲ್ಲಿ, ಅಂದರೆ ಅವಳಿಗೆ ಹಿಂದೆ ಕೂತ್ಕೊಳ್ಳಿ ತುಂಬ ಹೆದರಿಕೆ ನನ್ನ ಬೈಕಲ್ಲಿ. ಇವತ್ತು ವೆದರ್ ಕ್ಲಿಯರ್ ಇದ್ದದಕ್ಕೆ ರೈಡ್ ಮಾಡಲಿಕ್ಕೆ ತುಂಬ ಖುಷಿ ಆಗ್ತಾ ಉಂಟು. ಮಳೆ ಮಳೆ ಇದ್ದರೆ ನೋಡಿ ಈ ಥರ ಒಬ್ಬೊಬ್ಬರು ಅಡ್ಡ ನೀಟಿ ಹೋಗ್ತಾ ಇರ್ತಾರೆ, ಏನು ಮ್ಯಾನರ್ಸ್ ಇರೋದಿಲ್ಲ. ನಾನು ಒಂದೊಂದು ಟೈಮ್ ಅಂದುಕೊಳ್ಳೋದಂದರೆ ಈ ಥರ ಅಡ್ಡ ಬರಲಿ ಹೇಗೆ ಬರಲಿ ಅವರಿಗೆ ನಾವು ಏನು ಹೇಳದೆ ಸೀದಾ ಹೋಗಬೇಕು ಅಂತ. ಆದರೆ ಒಂದೊಂದು ಟೈಮ್ ಬ್ರೇಕ್ ಮಾಡಿಬಿಡ್ತೇನೆ, ಅದು ತಡಿಲಿಕ್ಕಾಗೋದಿಲ್ಲ ಹೇಳ್ತಾರಲ್ಲ ಆ ಥರ. ಹಾಂ, ಬೇಸಿಕಲ್ಲಿ ಹಾಗೆ ಸ್ಟಾರ್ಟ್ ಆಯಿತು. ಆಗ ಇನ್ನೂ ಸ್ವಲ್ಪ ಬೈಕ್ ರೈಡೆಲ್ಲ ಮಾಡಬೇಕು ಅಂದ್ರೂ ಸ್ವಲ್ಪ ಲಾಂಗ್ ಎಲ್ಲ. ಈಗ ಸ್ವಲ್ಪ ಟೈಮ್ ಆಯಿತು. ಕೊಡೈಕೆನಾಲ್ ಹೋದ್ಮೇಲೆ ಜಾಸ್ತಿ ಅಲ್ಲಿ ಆ ಕಡೆ ಈ ಕಡೆ ಹೋಗಿರಲಿಲ್ಲ ನಾನು. ನನ್ನ ಮಿಸ್ಸಸ್ಸು ಹೊರಡೋಗಲೇ ಹೇಳಿದಾಳೆ, ವ್ಲಾಗಲ್ಲಿ ಇನ್ನು ಮಾತ್ರೆಗೊಂಡು ಹೋಗಬೇಡಿ, ರೋಡ್ ಕಾನ್ಸಂಟ್ರೇಷನ್ ಇರಲಿ, ಹಾಗೆ ಹೀಗೆ ಅಂತ ಅದು ಹೇಳೋದು ಹೇಳ್ತಾ ಇರ್ತಾರೆ ಅವರು. ಹಾಗೆ ಮಾತಾಡ್ತಾ ಮಾತಾಡ್ತಾ ಸುಳ್ಳೆ ಬಂತು. ಇದು ಹಳೆಗೇಟು ಅಂತ, ಇನ್ನೂ ಸ್ವಲ್ಪ ಹೋದರೆ ಸುಳ್ಳೆ ಟೌನೇ ಸಿಗ್ತದೆ.
ಸುಳ್ಳಿಂದ ಬರ್ತಾ ಮಸಾಲೆ ಪುರಿ ಒಂದು ಮೂರು, ಆಮೇಲೆ ಕೋನಲ್ಲಿ ತಗೊಂಡೆ ಮಗಳಿಗೆ ಅಂತ. ತಂದ ಮೇಲೆ ಮಿಸ್ಸಸ್ ಹೇಳಿದ್ದು ಬೇಡ ನನಗೆ ಇವತ್ತು ಅಂತ. ಮತ್ತು ಅದೇ ರಾಗ ಅದೇ ಹಾಡು. ಸಿಂಹಂದು ಸಾಯಂಕಾಲದ ವಾಕ್ ಆಗ್ತಾ ಉಂಟು, ಫಿನಿಶ್ ಆಗ್ತಾ ಬಂತು. ಇನ್ನು ಮತ್ತೆ ಪುನಃ ಮನೆಗೆ ಹೋಗುದು. ಲೂಟಿ ಅಂತ ಯಾಕ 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 ಯಾಕೆ ಎಂತ ಆಟ ಮಗ ಇದು, ಎಂತ ಆಟ? ಹ್ಞೂ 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 ಹೋಗುವನ? ಹ್ಞೂ ಹೋಗುವ ಬಾ. ಇಲ್ಲಿಗೆ ನನ್ನ ಈ ವಿಡಿಯೋ ಎಂಡ್ ಮಾಡ್ತಿದ್ದೇನೆ ಇವತ್ತು. ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಕೃಷಿ ಸಂಬಂಧಿತ ವಿಡಿಯೋಕ್ಕಾಗಿ GK Prapancha ಅದರಲ್ಲಿ ಚೆಕ್ ಮಾಡಿ. ಅದು ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.